ನಮಸ್ಕಾರ ವೀಕ್ಷಕರೇ, R ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಕುಂದಗೋಳ ಈದ್ ಮಿಲಾದ್ ಹಬ್ಬದಲ್ಲಿ ಭಾವೈಕ್ಯತೆಯ ಸಂದೇಶ. ಕುಂದಗೋಳ ಹಬ್ಬ ಹರಿದಿನಗಳನ್ನು ಎಲ್ಲರೂ ಸೇರಿಕೊಂಡು ಆಚರಿಸಿದಾಗಲೇ ಅದರ ಮಹತ್ವ ಹೆಚ್ಚುತ್ತದೆ. ಪಟ್ಟಣದ ಮುಸ್ಲಿಂ ಸಮುದಾಯವು ಈದ್ ಮಿಲಾದ್ ಹಬ್ಬದಲ್ಲಿ ಹಿಂದೂ ಧರ್ಮಗುರುಗಳನ್ನು ಆಹ್ವಾನಿಸಿ ಭಾವೈಕ್ಯತೆಯ ಸಂದೇಶ ನೀಡುತ್ತಿರುವುದು ಸಂತಸದ ವಿಚಾರ ಎಂದು ಪಂಚಗ್ರಹ ಹಿರೇಮಠದ ಶ್ರೀ ಸಿದ್ಧಿಕಂಠೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿ ಅಭಿಪ್ರಾಯಪಟ್ಟರು. ಅವರು ಪಟ್ಟಣದಲ್ಲಿ ಅಂಜುಮನ್ ಕಮಿಟಿಯಿಂದ ಶುಕ್ರವಾರ ಹಮ್ಮಿಕೊಂಡಿದ್ದ ಈದ್ ಮಿಲಾದ್ ಹಬ್ಬದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಮಹಾತ್ಮರನ್ನು ಕೇವಲ ಒಂದು ಜಾತಿ ಅಥವಾ ಧರ್ಮಕ್ಕೆ ಸೀಮಿತಗೊಳಿಸದೆ ಮಾನವ ಕುಲದ ಪ್ರತಿಯೊಬ್ಬರೂ ಅವರ ಆದರ್ಶಗಳನ್ನು ಮೈಗೂಡಿಸಿಕೊಂಡಾಗ ಮಾತ್ರ ಆತ್ಮ ಕಲ್ಯಾಣ ಸಾಧ್ಯ ಎಂದು ಪಟ್ಟಣದ ಮುಸ್ಲಿಂ ಬಾಂಧವರು ಎಲ್ಲರ ಸಮಾಜದವರನ್ನು ಸೇರಿಸಿಕೊಂಡು ಹಬ್ಬ ಆಚರಿಸುತ್ತಿರುವುದು ಭಾವೈಕ್ಯತೆಯ ನಿದರ್ಶನ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಮೊಹಮ್ಮದ್ ಪೈಗಂಬರರ 1500ನೇ ಜಯಂತಿ ಅಂಗವಾಗಿ ಸಿಹಿ ವಿತರಣೆ ಮಾಡಿ ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಲಾಯಿತು. ಈದ್ ಮಿಲಾದ್ ಹಬ್ಬದ ಅಂಗವಾಗಿ ಹಮ್ಮಿಕೊಂಡ ಸಾಂಸ್ಕೃತಿಕ ಮೆರವಣಿಗೆಗೆ ಸಹಕಾರಿ ಧುರೀಣ ಅರವಿಂದ್ ಎಂ ಕಟಗಿ ಚಾಲನೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಕಲ್ಯಾಣಪುರ ಮಠದ ಅಭಿನವ ಬಸವಣ್ಣ ಅಜ್ಜನ್ನವರು, ಮೌಲಾನಾ ಇಮ್ರಾನ್ ಸೋಯೆಬ್, ಕುತುಬುದ್ದೀನ್ ಅಬ್ದುಲ್ ರೆಹಮಾನ್ ಮುಸ್ಲಿಂ ಧರ್ಮಗುರುಗಳು ಸಾನ್ನಿಧ್ಯ ವಹಿಸಿದರು. ಇನ್ನು ಮುಖಂಡರಾದ ಶಿವಾನಂದ್ ಬೆಂತೂರು, ಷಣ್ಮುಖ ಶಿವಳ್ಳಿ, ಪಂಪ ಮಂಜುನಾಥ್ ಹಿರೇಮಠ್, ಸದಸ್ಯ ಮಲ್ಲಿಕಾರ್ಜುನ್ ಕಿರೇಸೂರ್, ಮಲ್ಲಿಕ್ ಸಾಬ್ ಶಿರೂರ್, ಅಂಜುಮನ್ ಸಂಸ್ಥೆಯ ಅಧ್ಯಕ್ಷ ಕಲೀಂ ನಾಲ್ಬಂದ್, ಕಾರ್ಯದರ್ಶಿ ಹಜರತ್ ಕರ್ಜಗಿ, ಸಲೀಂ ಕ್ಯಾಲ್ಕೋಟ್, ಮಂಜುನಾಥ್ ಯಡ್ರಾಮಿ ಹಾಗೂ ಪಟ್ಟಣದ 9 ಜಮಾತ್ ಸದಸ್ಯರು ಸೇರಿದಂತೆ ಹಲವರು ಭಾಗವಹಿಸಿದರು. Bureau report, R news Kannada.
ದೇವರನ್ನ ಕರಿತೀವಿ. ಇವತ್ತು ಒಳ್ಳೆಯ ಈದ್ ಮಿಲಾದ್ ಕಾರ್ಯಕ್ರಮ ಅಂತಂದ್ರೆ ಸಮಸ್ತ ಜಾತಿಯನ್ನ ಧರ್ಮವನ್ನ ಎಲ್ಲವನ್ನ ಮರೆತು ನಾವೆಲ್ಲರೂ ಕೂಡಿ ಒಂದಾಗಿ ಚೆಂದಾಗಿ ಅಪ್ಕೊಂಡು ಈದ್ ಮಿಲಾದ್ ಕಾರ್ಯಕ್ರಮವನ್ನ ಮಾಡುವಂತಹ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಈ ಕುಂದಗೋಳ ನಗರದಲ್ಲಿ ನಮ್ಮ ಇಸ್ಲಾಂ ಧರ್ಮದ ಮುಸ್ಲಿಂ ಬಾಂಧವರು ಎಲ್ಲ ಹಿಂದೂಗಳನ್ನ ಕರೆದುಕೊಂಡು ನಾವೆಲ್ಲರೂ ಒಂದು, ನಾವೆಲ್ಲರೂ ಅಣ್ಣ ತಮ್ಮಂದಿರಂತೆ ನಡ್ಕೊಂಡು ಹೋಗೋಣ ಅಂತಕ್ಕಂತಹ ಒಂದು ವಿಚಾರವನ್ನ ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮಾಡಿಕೊಂಡು ಬಂದಿದ್ದಾರೆ. ಶಾಸ್ತ್ರಕಾರರು ಒಂದು ಮಾತನ್ನು ಹೇಳ್ತಾರೆ, ಸುಬಹ ಕಿ ಬಚಪನ್ ಹಸ್ತೆ ದೇಖಾ, ದೋಪಹರ್ ಕಿ ಮಸ್ತ್ ಜವಾನಿ, ಶಾಮ್ ಕೋ ಬುಢಾಪಾ ಢಲ್ತೆ ದೇಖಾ, ರಾತ್ ಕೋ ಖತಮ್ ಕಹಾನಿ. ಈ ಮನುಷ್ಯನ ಜೀವನ ಎಲ್ಲಿ ಮಠ ಇರ್ತೈತಿ ಅಲ್ಲಿ ಮಠ ಮನುಷ್ಯನ ಚಿಂತೆ ತಪ್ಪಿದ್ದಲ್ಲ. ಇವೆಲ್ಲ ಚಿಂತೆಗಳು ದೂರ ಆಗ್ಬೇಕಾದ್ರೆ ನಾವೆಲ್ಲರೂ ಜಾತಿ ಮತ ಪಂಥ ಭಾವ ದ್ವೇಷಗಳನ್ನ ಮರೆತು ನಾವೆಲ್ಲರೂ ಒಂದಾಗಿ ಆ ಅಲ್ಲಾಹನ ಹತ್ರ, ಆ ಪರಮಾತ್ಮನ ಹತ್ರ ಬಿದ್ದು ಬೇಡ್ಕೊಂಡು ಸೇವೆಯನ್ನ ಮಾಡಬೇಕು ಅಂತಕ್ಕಂಥ ವಿಚಾರವನ್ನ ಇಟ್ಕೊಂಡು.